ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅಪಮಾನಕರ ಮಾತುಗಳನ್ನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿ ಬಂಧಿಸುವಂತೆ ಆಗ್ರಹಿಸಿ ಜಿಲ್ಲಾ ದಲಿತ ಪರ ಚಳವಳಿಗಳ ಒಕ್ಕೂಟದವರು ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಪ್ರತಿಭಟನಾಕಾರರು, ಅಂಬೇಡ್ಕರ್ ಕುರಿತು ಅಮಿತ್ ಶಾ ಆಡಿರುವ ಅಪಮಾನಕರ ಮಾತುಗಳು ಅತ್ಯಂತ ಖಂಡನೀಯ. ಈ ಮಾತು ಅವರ ಮನುವಾದಿ ಮನಸ್ಥಿತಿ ಎತ್ತಿ ತೋರಿಸುತ್ತದೆ. ಅವರು ಬಾಬಾ ಸಾಹೇಬರನ್ನ ಒಪ್ಪಿಕೊಳ್ಳುವುದಿಲ್ಲ ಎನ್ನುವುದು ಸಾಬೀತಾಗುತ್ತದೆ. ಇಂತಹ ಮನುವಾದಿ ಮನಸ್ಥಿತಿಯವರು ಗೃಹ ಸಚಿವರಾಗಿ ಮುಂದುವರೆದರೆ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಮತ್ತು ಆಶಯಗಳಿಗೆ ವಿರುದ್ಧವಾಗುತ್ತದೆ ಹಾಗೂ ಭಾರತ ಸಂವಿಧಾನದ ಮೂಲ ತತ್ವಗಳಿಗೆ ಧಕ್ಕೆಯಾಗುತ್ತದೆ. ಅದು ಸಂವಿಧಾನ ಸ್ವೀಕಾರ ಎಪ್ಪತ್ತೈದನೇ ವರ್ಷಾಚರಣೆ ವೇಳೆ ಅಮಿತ್ ಶಾ ಅವರು ಆಡಿರುವ ಮಾತುಗಳು ಆಕಸ್ಮಿಕವೇನಲ್ಲ. ಸಂವಿಧಾನ ಕುರಿತ ಚರ್ಚೆ ವೇಳೆಯಲ್ಲೇ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡುವುದು ಅವರ ನೈಜ ಉದ್ದೇಶವಾಗಿದೆ. ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಮನುವಾದಿ ಅಮಿತ್ ಶಾ ಅವರನ್ನ ಕೂಡಲೇ ಕೇಂದ್ರ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು.
ಎಲ್ಲ ದಲಿತ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂತಂದರೆ, ಇವತ್ತು ಕೇಂದ್ರ ಸರ್ಕಾರವನ್ನು ಆಳ್ವಿಕೆ ಮಾಡ್ತಿರ್ತಕ್ಕಂಥ ಬಿ ಜೆ ಪಿ ನೇತೃತ್ವದ ಸರ್ಕಾರದ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅಂತ ಅಯೋಗ್ಯ ಒಬ್ಬ ಗೃಹ ಮಂತ್ರಿ ಇವತ್ತು ಸಂವಿಧಾನದ ಚೌಕಟ್ಟಿನಲ್ಲಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಇವತ್ತು ದನ ಕಾಯಬೇಕಾದಂಥ, ಕುರಿ ಕಾಯಬೇಕಾದಂಥ ಒಬ್ಬ ಅಮಿತ್ ಶಾ ರವರು ಇವತ್ತು ಅಮಿತ್ ಶಾ ರವರು ಇವತ್ತು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನೇ ಕಾರಣ. ಆದರೆ ಅದನ್ನು ಮರೆತು, ಅಂಬೇಡ್ಕರ್ ಅವರನ್ನು ಮರೆತು ಅಂಬೇಡ್ಕರ್ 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 ಅಂತ ಏನು ಧ್ಯಾನ ಮಾಡ್ತೀರಿ, ಅವ್ರ ಬಗ್ಗೆ ಉಪವಸನ ಹೇಳ್ತೀರಿ. ದಯಮಾಡಿ ಅದನ್ನು ಬಿಟ್ಟು ದೇವರ ಹೆಸರು ಹೇಳ್ಕೊಂಡ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾನೆ ಅಂತಂದರೆ ಅವನಂಥ ಸಂವಿಧಾನ ವಿರೋಧಿ ಅಯೋಗ್ಯ ಇವತ್ತು ನಿಜವಾಗ್ಲೂ ಅಮಿತ್ ಶಾ ಅವ್ರನ್ನ ಕೂಡಲೇ.
ಪ್ರತಿಭಟನೆ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಹಿರಿಯ ದಲಿತ ಮುಖಂಡರಾದ ಎಚ್ ಕೆ ಸಂದೇಶ್, ಸೋಮಶೇಖರ್, ಹಿರಿಯ ರಂಗಕರ್ಮಿ ಪ್ರಸಾದ್ ರಕ್ಷಿದಿ, ಟಿಆರ್ ವಿಜಯಕುಮಾರ್, ಹಿರೇಶ್ ಹಿರೇಹಳ್ಳಿ, ಕೃಷ್ಣದಾಸ್, ರಾಜಶೇಖರ್, ಎಂಜೆ ಪೃಥ್ವಿ, ರಾಜು ಗುರೂರು ಇದ್ದರು.